ಹಾಂ ಸರ್.
ಐದು ಲಕ್ಷ ರೂಪಾಯಿ ಇದ್ದಿದ್ದನ್ನ ಏಳು ಲಕ್ಷ ರೂಪಾಯಿ ನಾವು ಮಟೀರಿಯಲ್ ಕೊಡ್ತೇವೆ ಅವರಿಗೆ.
ಹಾಂ ಸರ್.
ಮನೆ ಕಟ್ಕೊಳ್ಳಿಕ್ಕೆ ಮಟೀರಿಯಲ್ ಕೊಡ್ತೀವಿ.
ಹಾಂ, ಓಕೆ.
ಡಿಸ್ಟ್ರಿಬ್ಯೂಟರ್ ನಮ್ಮ ಕಡೆಯಿಂದ ಆಗುತ್ತೆ ಅದು.
ಹಾಂ ಸರ್.
ಟೋಟಲ್ ಆಗಿ ಅಂದರೆ ಕೊಟೇಶನ್.
ನೀವು ಒಂದು ಕನ್ಫ್ಯೂಷನ್ ಇತ್ತು ಸರ್ ನನಗೆ, ಇವಾಗ ಗೋರ್ಮೆಂಟ್ ಸ್ಕೀಮ್ ವತಿಯಿಂದ ಇದು ಸಪೋರ್ಟ್ ಎನ್ ಜಿ ಒನಾ ಇದು?
ಏನು ಮೇಡಮ್?
ಎನ್ ಜಿ ಒ ಅಲ್ವಾ ಸರ್ ಇದು ಟ್ರಸ್ಟ್ ಅಂತಂದರೆ?
ಮೇಡಮ್, ಇಲ್ಲ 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 ಒಂದು ನಿಮಿಷ.
ಹಾಂ, ಅದು ಕ್ಲಿಯರ್ ಮಾಡಿ ಸರ್ ನನಗೆ.
N G O N G O ಅಂದರೆ ಬೇರೆ, ಚಾರಿಟಬಲ್ ಟ್ರಸ್ಟ್ ಅಂದರೆ ಬೇರೆ.
ಓಕೆ ಓಕೆ ಸರ್. ಹಾಂ,
N G O means non organisation ಅಂತ ಬರುತ್ತೆ. ಅಂದರೆ ಗೌರ್ಮೆಂಟ್ ಸೆಕ್ಟ್ರಿಂದ ಅವರಿಗೆ ಮಾಡುವಂಥ ವರ್ಕ್ಗಳಿಗೆ ಇವರು ಅಪ್ಲೈ ಮಾಡಬೇಕು.
ಫಂಡ್. ಹಾಂ ಹಾಂ,
ಯಾರು?
ಓಕೆ.
ಎನ್ ಜಿ ಒಗಳು.
ಹೌದೌದು ಸರ್. ಹಾಂ.
ಚಾರಿ ಚಾರಿಟೇಬಲ್ ಟ್ರಸ್ಟ್ ಅಂತಂದ್ರೆ ಏನು?
ಹ್ಞೂ.
ಇಲ್ಲೇ ಬರುವಂಥ ವರ್ಕನ್ನು ಗೌರ್ಮೆಂಟೇ ನಡ್ಸ್ಕೊಂಡು ಹೋಗುತ್ತೆ ಅದು ಚಾರಿಟೇಬಲ್ಗೆ.
ಓಕೆ.
ಅಂದರೆ ಇದರಲ್ಲಿ ಎರಡು ಆಪ್ಷನ್ಸ್ ಇದೆ.
ಹಾಂ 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 ಹಾಂ
ಒಂದು ಅನಾಥಾಶ್ರಮ, ವೃದ್ಧಾಶ್ರಮ.
ಹಾಂ.
ಇಂಥ ಏನು ಮಾಡ್ತಾರೆ, ಗೌರ್ಮೆಂಟ್ ಅಂಡರ್ಟೇಕಿಂಗ್ ತೊಗೊಂಡ್ಬಿಟ್ಟು ಮಾಡ್ಕೊತ ಹೋಗ್ತಾರೆ ಇದನ್ನ.
ಹ್ಞೂ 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 ಹ್ಞೂ.
ಬಟ್ ಅಂದರೆ ಗೌರ್ಮೆಂಟೇ ರಿಲೀಸ್ ಮಾಡುವಂಥ ಫಂಡು ಇದಕ್ಕೆ.
ಓಕೆ.
ಅಂದರೆ ಏನು, ಎಲ್ಲ ಅಥಾರಿಟಿ ಗೌರ್ಮೆಂಟಿಗೆ ಕೊಟ್ಬಿಟ್ಟಿರ್ತಾರೆ ನಾವು ಇಲ್ಲಿ.
ಹಾಂ ಸರ್. ಓಕೆ ಸರ್. ಹಾಂ.
ಅವ್ರು ಏನು ಮಾಡ್ತಾರೆ, ಬ್ಲ್ಯಾಕ್ ಇರೋದನ್ನ ವೈಟ್ ಮನಿ ಮಾಡಿಕೊಂಡು ಜಿ ಎಸ್ ಟಿ ಏನು ಕಟ್ತಾ ಇರ್ತಾರೆ ಅಮೌಂಟ್
ಹ್ಞೂ ಹ್ಞೂ. ಹಾಂ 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 ಹಾಂ.
ಅವ್ನು ಹ್ಯಾಂಡ್ ಓವರ್ ಮಾಡಿಕೊಂಡು.
ಹಾಂ ಸರ್.
ನಮ್ದು ಇರೋದು ರೊಟೇಷನ್ ಬಂದು C L S housing department ಅಂತ ಹೇಳಿ ನಾವು ಅಂಡರ್ಟೇಕಿಂಗ್ನಲ್ಲಿ ಇರೋದು.
ಹಾಂ sir.
C L S housing department ಅಂತಂದ್ರೆ ಏನು? Chartered licence financial home department ಅಂತ ಹೇಳಿ ಮೇಡಮ್ ಇದು.
ಓಕೆ ಸರ್. ಹಾಂ.
ಇದು ಬಂದು ಬಂದ್ಬಿಟ್ಟು ಅಂಡರ್ಟೇಕಿಂಗ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದು.
ಹ್ಞೂ ಹ್ಞೂ ಹ್ಞೂ.
ಓಕೆನಾ? ಇದಕ್ಕೆ ಮೇಜರಾಗಿ ಏನಿರುತ್ತೆ ಅಂದರೆ, ಯಾರು ಡೊನೇಟ್ಗಳು ಮಾಡ್ತಿರ್ತಾರಲ್ಲ, ಫಲಾನುಭವಿಗಳು ಡೊನೇಟ್ ಮಾಡ್ತಾರಲ್ಲ, ಅವರು ಅಂಡರ್ಟೇಕಿಂಗ್ನಲ್ಲಿ ಹೋಗುತ್ತೆ.
ಹಾಂ ಹಾಂ. ಹ್ಞೂ.
ಗೌರ್ಮೆಂಟ್ ಹೇಗೆ ಹೇಳುತ್ತೆ, ನೀನು ಒಂದು ಲಕ್ಷ ರೂಪಾಯಿ ನೀವು ಉಳಿಸ್ತೀಯ ಇದೆಯಾ ಅಂತ ಕೇಳ್ತಾರೆ ಇವಾಗ ಟ್ಯಾಕ್ಸ್ನ.
ಹಾಂ ಹಾಂ ಸರ್.
ಒಂದು ರೂಪಾಯಿ ಉಳಿಸ್ತೀಯ ಅಂತಂದರೆ ಅದು ಯಾವ ಥರ ಉಳಿಸ್ತೀಯ?
ಹಾಂ.
ಇವಾಗ ಇವಾಗ ನಿಮ್ಗೆ ಒಂದು ಒಂದು ಲಕ್ಷ ರೂಪಾಯಿ ಕೊಟ್ಬಿಟ್ರೆ ನೀವು ಏನು ಬೇಕು ಉಪಯೋಗ ಮಾಡಿಬಿಡ್ತೀರಾ, ಅದು ಎದಕ್ಕೆ ಉಪಯೋಗ ನಿಮ್ಗೆ ಗೊತ್ತಾಗಲ್ಲ.
ಹ್ಞೂ. ಹಾಂ ಸರ್. ಓಕೆ. ಹಾಂ.
ಇವಾಗ ಅದನ್ನೇ ನಾವೇನು ಮಾಡ್ತಾ ಇದ್ದೀವಿ, ಪ್ರತಿಯೊಬ್ಬರಿಗೂ ವರ್ಕರ್ನ ಪೇಮೆಂಟ್ ಕೊಟ್ಕೊಂಡು ಎಲ್ಲರಿಗೂ ನಾವು ವರ್ಕ್ ಮಾಡಿಸ್ಕೋತಾ ಒಂಬತ್ತು ಪ್ರಾಜೆಕ್ಟ್ನ ನಾವು ಗೌರ್ಮೆಂಟ್ದಿಂದ ಲೀಡ್ ತೊಗೊಂಡು ಆ ಪ್ರಾಜೆಕ್ಟ್ನ ಇವ್ರು ಬರುವಂಥ ಡೊನೇಟ್ನಿಂದ ಗೌರ್ಮೆಂಟ್ದಿಂದನೇ ನಾವು ಅನುದಾನ ಮಾಡಿಸ್ಕೊಂಡು ನಾವು ಇದನ್ನ ವರ್ಕ್ ಮಾಡಿಸ್ತಾ ಇದ್ದೀವಿ ಮೇಡಮ್ ಅದನ್ನ
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಟೋಟಲಾಗಿ.
ಓಕೆ ಸರ್. ಹಾಂ.
ಇದು ಹದಿನೈದು ವರ್ಷದ ಪ್ರಾಜೆಕ್ಟ್ ಮೇಡಮ್ ಇದು ಟೋಟಲಾಗಿ.
ಓಕೆ. ಹಾಂ ಸರ್.
ಇಲ್ಲಿ ಯಾವ ಗೌರ್ಮೆಂಟ್ ಸೆಕ್ಟರ್ ಬರೋಲ್ಲ, ಇದು ಡಿಪಾರ್ಟ್ಮೆಂಟ್ ಸೆಕ್ಟರಿಂದ ಆಗಿರುತ್ತೆ ಟೋಟಲಾಗಿ.
ಓಕೆ ಸರ್. ಹಾಂ ಸರ್.
ಓಕೆನಾ? ಇದೊಂದು ಕ್ಲಿಯರಿಟಿ ನಿಮ್ಗೆ ಆಯ್ತು ಅಂತ ನಾನು ತಿಳ್ಕೊತೀನಿ ಇವಾಗ.
ಆಯಿತು ಸರ್. ಹಾಂ ಹಾಂ
ಒಂದು ಸೆಕೆಂಡ್ ಒಂದು ಬಂದ್ಬಿಟ್ಟು ನಿಮಗೆ ಏನಿರುತ್ತೆ ಅಂತ ಮೇಡಮ್, ವರ್ಕ್ ಬಂದ್ಬಿಟ್ಟು ವಸತಿ ಯೋಜನೆಯಲ್ಲಿ ಏಳು ಲಕ್ಷ ರೂಪಾಯಿ ಮಟೀರಿಯಲ್ ಕೊಡ್ತಾ ಇದ್ದೀವಿ, ಎರಡೂವರೆ ಲಕ್ಷ ರೂಪಾಯಿ ಲೇಬರ್ ಅಮೌಂಟ್ ಕೊಡ್ತೀವಿ.
ಹಾಂ ಹಾಂ ಸರ್.
ಇವೆಲ್ಲವೂ ಐದರಿಂದ ಆರು ಹಂತದೊಳಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಇದು.
ಓಕೆ ಸರ್. ಹಾಂ.
ಇದು ಒಂದು ಕ್ಲಿಯರಿಟಿ ನಿಮಗೆ.
ಈಗ ವಸತಿ ಯೋಜನೆಯಲ್ಲಿ ಏಳು ಲಕ್ಷ ಬರುತ್ತೆ ಸರ್ ಅಂತೀರಿ ನೀವು?
ಮಟೀರಿಯಲ್ ಕೊಡ್ತೀವಿ seven lakhs only for material.
okay Okay sir. ಹಾಂ sir.
Two and half ಅಂದರೆ ಎರಡೂವರೆ ಲಕ್ಷ ರೂಪಾಯಿ ನಾವು ಲೇಬರಿಗೆ ಕೊಡ್ತೀವಿ.
ಹಾಂ.
ಅಂದರೆ ಎರಡೂ ಸೇರಿ ಬಂದ್ಬಿಟ್ಟು ಒಂಬತ್ತು ಪಾಯಿಂಟ್ ಫೈವ್ ಅಂದರೆ ಒಂಬತ್ತುವರೆ ಲಕ್ಷ ರೂಪಾಯಿ ನಾವು ಗೌರ್ಮೆಂಟಿಂದ ಕೊಡ್ತಾ ಇದ್ದೀವಿ.
ಓಕೆ ಸರ್. ಓಕೆ ಸರ್. ಹಾಂ.
ಇದು ಐದರಿಂದ ಆರು ಹಂತದೊಳಗೆ ರಿಲೀಸ್ ಆಗುತ್ತೆ ಅದು, ಯಾರು ಸರ್ ಅವ್ರು ಮಾಡುವಂಥ ವರ್ಕ್ ಮೇಲೆ.
ಓಕೆ ಸರ್. ಹಾಂ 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 ಹಾಂ.
ಓಕೆ, ಇದು ಒಂದು ಕ್ಲಿಯರಿಟಿ ನಿಮಗೆ.
ಓಕೆ ಸರ್. ಹಾಂ ಹಾಂ.
ಇದು ವಸತಿ ಯೋಜನೆ. ಇದು ಸೆಕೆಂಡ್ ಒಂದು ಬಂದ್ಬಿಟ್ಟು ಕೊಟ್ಟಿಗೆ ಯೋಜನೆ ಅಂತಿದೆ.
ಓಕೆ ಸರ್. ಹಾಂ
ಕೊಟ್ಟಿಗೆ ಯೋಜನೆಗೆ ಅಂತಂದರೆ ಸೇಮ್ ಐದು ಲಕ್ಷ ರೂಪಾಯಿದು ಮಟೀರಿಯಲ್ ಕೊಡ್ತೀವಿ, ಅವರಿಗೆ.
ಹಾಂ. ಹಾಂ ಸರ್.
ಸೆಕೆಂಡ್ ಒಂದು ಬಂದ್ಬಿಟ್ಟು ಅವ್ರಿಗೆ ಏನಿದೆ ಅಂದರೆ ಹಸು ಪರ್ಚೇಸ್ ಮಾಡಲಿಕ್ಕೆ ಅವ್ರಿಗೆ ಏನು ಮಾಡ್ತೀವಿ ನಾವು ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅನುದಾನ ಕೊಡ್ತೇವೆ ಅವ್ರಿಗೆ ನಾವು.
ಹ್ಞೂ. ಓಕೆ ಸರ್, ಹಾಂ ಸರ್.
ಅದನ್ನು ನಾವು ಅಕೌಂಟಿಗೆ ಹಾಕಲ್ಲ.
ಹಾಂ.
ಏನು ಮೂರು ಲಕ್ಷ ರೂಪಾಯಿ ಕೊಡ್ತೀವಿ ನೀವು ತೊಗೊಂಬಿಡಿ ಅಂತ ಆ ಆ ಥರ ಬರಲ್ಲ ಮೇಡಮ್ ಇದು.
ಹಾಂ ಸರ್.
ನಮಗೇನು ಮಾಡ್ತೀವಿ, ಮೂರು ಲಕ್ಷ ರೂಪಾಯಿ ಹೆಂಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಂತಂದರೆ ಇದು ಟೋಟಲಾಗಿ
ಹಾಂ.
ಅವರಿಗೆ ನಾವು ಏನು ಮಾಡ್ತೀವಿ ಅಂತಂದರೆ ಸ್ಟಾರ್ಟಿಂಗು ಯಾರು ದಳ್ಳಾಳಿಗಳಿರ್ತಾರೆ ಅವ್ರದ್ದು ವೀಡಿಯೋ ಕಾಲ್ ಆಗ್ಬೇಕು.
ಹ್ಞೂ. ಓಕೆ, ಹಾಂ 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 ಹಾಂ.
ಮಾತುಕತೆ ಇದು ಏನೇನಾಗಿದೆ ವಿಡಿಯೋ ಕಾಲ್ ಆಗ್ಬೇಕು.
ಹಾಂ ಸರ್. ಹಾಂ ಸರ್.
ಸೆಕೆಂಡ್ ಒನ್ ಬಂದುಬಿಟ್ಟು ಯಾವ ಥರ ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋದು ಡೀಟೇಲ್ಸ್ ಕೊಡ್ಬೇಕು.
ಹಾಂ.
ಇವರಿಗೆ ಅದು ಯೋಗ್ಯತೆ ಇದೆ ಅಂತ ಅನ್ನೋದು ನಾವು ಇನ್ಸ್ಪೆಕ್ಷನ್ ಮಾಡ್ತೀವಿ. ನಮ್ಮ ಕಡೆ ಇದ್ದವರು ಹೋಗಿರ್ತಾರೆ ಅಲ್ಲಿ
ಹಾಂ ಸರ್. ಓಕೆ, ಹಾಂ.
ಮಾಡಿರ್ತಾರೆ.
ಹ್ಞೂ.
ಆಮೇಲೆ ಯಾವ ಪ್ಲೇಸಿಂದ ಪರ್ಚೇಸ್ ಮಾಡ್ತಾರೆ ಅನ್ನೋದು ಒಂದು video with G P S photo, ಅದು ವಿತ್ ಯಾವ ಗಾಡಿಯಿಂದ ಹೋಗುತ್ತೆ ಅನ್ನೋದು ಗಾಡಿ ನಂಬರು.
ಹಾಂ ಸರ್. ಓಕೆ, ಹಾಂ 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 ಸರ್.
ಸೆಕೆಂಡ್ ಒನ್ ಬಂದ್ಬಿಟ್ಟು ಎಲ್ಲಿ ಇಳೀತು, ಅದು ಇದು ಇವ್ರ ಜಾಗದಲ್ಲಿ ಇದೆಯೋ ಅದ್ರ with G P S photo ಅದು.
ಹಾಂ. ಹಾಂ. Photo with with G P S, okay sir, ಹಾಂ.
ಇವಿಷ್ಟು ರೊಟೇಷನು ತ್ರೀ ಲ್ಯಾಕ್ಸ್ ಮೂರು ಲಕ್ಷದ ಐವತ್ತು ಸಾವಿರದಲ್ಲಿ ಇರುತ್ತೆ ಅವರಿಗೆ. ಅವ್ರು ಒಂದೇ ಹಸು ತೊಗೋತಾರೋ ಹತ್ತು ಹಸು ತೊಗೋತಾರೋ ಏನೂ ಗೊತ್ತಿಲ್ಲ, ಅದು ಆ್ಯಸ್ ಪರ್ ಅವ್ರಿಗೆ ಬಿಟ್ಟಿದ್ದು.
ಹಾಂ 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 ಹಾಂ. ಅಂದರೆ ಈ ಅಂದರೆ ಈ ಈ ಅಮೌಂಟು ಎಲ್ಲ ಇದಕ್ಕೆ ಖರ್ಚಾಗತ್ತೆ ಸರ್ ಇದು?
ಅಲ್ಲಿ ಇದಕ್ಕೆ ಹಸುಗಳಿಗೆ ಖರ್ಚಾಗುತ್ತೆ ಮೂರುವರೆ ಲಕ್ಷ ರೂಪಾಯಿ. ಐದು ಲಕ್ಷ ರೂಪಾಯಿ ಕ ಕೊಟ್ಟಿಗೆ ಕಟ್ಕೊಳ್ಳಿಕ್ಕೆ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಮತ್ತೆ ನಾವು ಅವರಿಗೆ.
ಓಕೆ, ಹಾಂ ಹಾಂ. ಓಕೆ, ಮಟೀರಿಯಲ್ ಸರ್, ಮಟೀರಿಯಲ್ ಆಯಿತು ಸರ್ ಅದು, ಹಾಂ.
ಮತ್ತೆ ಕಟ್ಕೊಳ್ಳಿಕ್ಕೆ ಬೇಕಲ್ಲ ಅವರಿಗೆ, ಅವ್ರಿಗೆ ಅದನ್ನ ಕೊಡ್ತೀವಿ.
ಹಾಂ ಸರ್. ಹಾಂ.
ಇದು ಸೆಕೆಂಡ್ ಅನ್ನ ಆಯ್ತು ನಮ್ದು ಇದು.
ಹಾಂ.
ಥರ್ಡ್ ಒನ್ ಬಂದ್ಬಿಟ್ಟು ಏನಿದೆ ಅಂತಂದರೆ ಬೋರ್ವೆಲ್ ಯೋಜನೆ ಅಂತಿದೆ, ಅದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್.
ಹ್ಞೂ. ಹಾಂ ಸರ್.
ಇದ್ರೊಳಗೆ ಏನು ಮಾಡ್ತೀವಿ ಅಂದರೆ ಮೂರು ಅಂದರೆ ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿ ಅಲ್ಲಿ ಡ್ರಿಲ್ಲಿಂಗ್ ಮಾಡ್ತೀವಿ ನಾವು.
ಏನು
ಕೆಳಗಡೆ ಬೋರ್ವೆಲ್ ಹೊಡೆಸ್ತೀವಿ, drilling drilling madam, borewell ಮಾಡಲಿಕ್ಕೆ ಮುನ್ನೂರಿಂದ ಮುನ್ನೂರೈವತ್ತು ಫೂಟು ಡ್ರಿಲ್ ಆಗುತ್ತೆ ಮೇಡಮ್ ಇದು ಬೋರ್ವೆಲ್.
three hundred to three ಫಿಫ್ಟಿ ಏನು ಸರ್ ಇದು? ಗ್ರಿಲ್, ಓಕೆ, ಫೂಟ್ ಫೂಟ್ ಲೆಕ್ಕ ಸರ್ ಇದು?
ಅಲ್ಲ, ಅದು ಫೂಟ್ ಲೆಕ್ಕ, ಓಕೆನಾ?
ಹಾಂ ಸರ್. ಹಾಂ ಸರ್.
ಅದಾದ್ಮೇಲೆ ಬಂದ್ಬಿಟ್ಟು ಅವರಿಗೆ ಕೇಸಿಂಗ್ ಮಾಡ್ಕೊಡ್ತೀವಿ. ಅಂದರೆ ಪೈಪ್ ಏನು ಹಾಕ್ತಾರಲ್ಲ ಕಬ್ಬಣ ಪೈಪು, ಅದು ಕೇಸಿಂಗ್ ಐವತ್ತು ಫೂಟ್ ಮಾತ್ರ ಕೊಡ್ತೀವಿ ನಾವು.
ಹಾಂ ಸರ್. ಓಕೆ, ಕೇಸಿಂಗ್ ಇದು, ಹಾಂ ಸರ್.
ಐವತ್ತು ಫೂಟ್ ಮಾತ್ರ, ಅದ್ರ ಮೇಲ್ಗಡೆ ಬಂದಿದ್ದು ಎಲ್ಲ ಅವ್ರದ್ದೇ ಜವಾಬ್ದಾರಿ.
ಹಾಂ ಸರ್. ಓಕೆ, ಹಾಂ ಹಾಂ ಹಾಂ.
ಸೆಕೆಂಡ್ ಒಂದು ಬಂದ್ಬಿಟ್ಟು ಹೊಲಕ್ಕೆ ನೀರು ಹಾಸಲಿಕ್ಕೆ ಹತ್ತು ಪೈಪು ಕೊಡ್ತೀವಿ ನಾವು ಅವರಿಗೆ, ಪ್ಲಾಸ್ಟಿಕ್ ಪೈಪ್.
ಹ್ಞೂ. ಹತ್ತು ಪೈಪು ಸರ್.
ಆದಮೇಲೆ ಹಾಂ ಕೊಡ್ತೀವಿ ಅವರಿಗೆ.
ಹಾಂ ಸರ್.
ಐದು ಎಚ್ ಪಿಯಿಂದ ಹನ್ನೆರಡು ಎಚ್ ಪಿ ತನಕ ಮೋಟ್ರ್ ಕೊಡ್ತೀವಿ, ಒಂದು ಯಾವುದಾದ್ರೂ ಕೊಡ್ತೀವಿ.
ಮೋಟ್ರು, ಹಾಂ ಸರ್.
ಇದಿಷ್ಟು ನಾವು ಕರೆಂಟ್ ಸಪ್ಲೈ ಮಾಡಲ್ಲ, ಕರೆಂಟಿಂದ ಯಾವುದೇ ವ್ಯವಹಾರಗಳು ನಮ್ಮಲ್ಲಿ ಇರೋಂಗಿಲ್ಲ.
ಓಕೆ, ಹಾಂ. ಹಾಂ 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 ಹಾಂ.
ಇದು ಇರುವಂಥ ಮೂರನೇ ಯೋಜನೆ.
ಹಾಂ ಸರ್.
ನಾಲ್ಕನೇ ಯೋಜನೆ ಬಂದ್ಬಿಟ್ಟು ಮೇಡಮ್ ಸೋಲಾರ್ ಇದೆ ನಮ್ಮಲ್ಲಿ.
ಓಕೆ, ಹಾಂ.
ಈಗ ಏನು ಬೋರ್ವೆಲ್ ಏನು ಹಾಕ್ಸಿರ್ತಾರಲ್ಲ, ಅದಕ್ಕೆ ಕರೆಂಟಿಂದ ಇಲ್ಲ ಅಂದರೆ ಸೋಲಾರ್ ಪ್ಯಾನಲ್ ಹಾಕ್ಕೊಂಡು ಅದಕ್ಕೆ ಕೊಡ್ತೀವಿ.
ಹ್ಞೂ. ಹ್ಞೂ. ಹಾಂ ಸರ್.
ಈ ಆಮೇಲೆ ನಿಮಗೆ ಕೊಟ್ಟಿಗೆದು ಯೋಜನೆ ಅಂತ ಹೇಳಿದ್ನಲ್ಲ, ಮೂರುವರೆ ಲಕ್ಷ ರೂಪಾಯಿ ಮೂರು ಆಯಿತು.
ಕೊಟ್ಟಿಗೆ ಆಯಿತು, ವಸತಿ ಆಯಿತು, ಬೋರ್ವೆಲ್ ಆಯಿತು ಸರ್. ಹ್ಞೂ.
ಬೋರ್ವೆಲ್ ಯೋಜನೆ ಒಳಗೆ ಒಂದು ಲಕ್ಷ ರೂಪಾಯಿ ಅನುದಾನ ಇದೆ ಮತ್ತು ನಮ್ಮ ಕಡೆಯಿಂದ.
ಬೋರ್ವೆಲ್ನಲ್ಲಿ, ಓಕೆ, ಹಾಂ ಸರ್.
ಡ್ರಿಲ್ಲಿಂಗ್ ಮಾಡಿಸಿ ಇವನ್ನೆಲ್ಲ ಕೊಟ್ಟು ಮತ್ತೆ ಒಂದೂವರೆ ಲಕ್ಷ ರೂಪಾಯಿ ಅನುದಾನ ಕೊಡ್ತೇವೆ ರೀ ನಾವು ಟೋಟಲಾಗಿ, ಓಕೆನಾ?
ಹಾಂ ಹಾಂ ಹಾಂ. ಹಾಂ ಸರ್. ಹಾಂ.
ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ಇದೆ, ಫೋರ್ತ್ ಒಂದು ಬಂದ್ಬಿಟ್ಟು ಸೋಲಾರ್ ಮೇಡಮ್, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ.
ಹಾಂ ಸರ್.
ಅದು ಇವ್ರೇನು ಕರೆಂಟ್ ಏನು ಸಪ್ಲೈ ಮಾಡಿರಂಗಿಲ್ಲಲ್ಲ, ಅಂಥವರಿಗೆ ಸೋಲಾರ್ ಮಾಡಿಸ್ಕೊಂಡು ಎರಡು ಲಕ್ಷ ರೂಪಾಯಿ ಅನುದಾನ ಕೊಟ್ಟು panel, motor with automatic system with ಎರಡು ಮೀಟರು
ಹಾಂ. ಹ್ಞೂ. ಹ್ಞೂ.
ಹ್ಞೂ
ಅದನ್ನೆಲ್ಲ ರೆಡಿ ಮಾಡಿಸಿ ಕೊಡ್ತೀವಿ ನಾವು ಇದನ್ನ.
ಹ್ಞೂ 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 ಹ್ಞೂ
ಇದು ಪ್ಯಾನಲ್ ಇದೆ. ಇದು ಟೋಟಲ್ ಬಂದ್ಬಿಟ್ಟು ಫೋರ್ತ್ ಒನ್ ಮೇಡಮ್ ಇದು.
ಹಾಂ ಸರ್.
ಫಿಫ್ತ್ ಒನ್ ಬಂದ್ಬಿಟ್ಟು ಏನಿದೆ ಅಂತಂದರೆ
ಹಾಂ
ಟೋಟಲ್ ಬಂದ್ಬಿಟ್ಟು ಸೇಮ್ ಸೋಲಾರ್ ಇದೆ, ಮನೆಗಿದೆ, ಮನೆ ಮೇಲ್ಗಡೆ ಮಾಡ್ಕೋತಾರೆ ನೋಡಿ ಇವಾಗ ಪ್ಯಾನಲ್ಗಳೆಲ್ಲ.
ಹಾಂ ಓಕೆ. ಮತ್ತು ಇದು ಅಗ್ರಿಕಲ್ಚರ್, ಇದು ಫಸ್ಟ್ ಒಂದು ಸೋಲಾರು ಓನ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಬರುತ್ತೆ.
ಓನ್ಲಿ ಅಗ್ರಿಕಲ್ಚರ್. ಇದು ಸೆಕೆಂಡ್ ಒನ್ ಬಂದ್ಬಿಟ್ಟು ಹೋಮು, ಮನೆ ಮೇಲ್ಗಡೆ,
ಓಕೆ, ಮನೆಗೆ ಅಷ್ಟೇ ಸರ್. ಓಕೆ, ಹಾಂ.
ಮನೆಗೆ ಅಷ್ಟೇ ಬರ್ತದೆ. ಇದು ಸೇಮ್ ಕರೆಂಟಿಂದ ಆಯಿತು. ಎಷ್ಟು ಕೆ ವಿ ವ್ಯಾಟ್, ಒಂದು ಕೆ ವಿ ವ್ಯಾಟ್ ಬೇಕು, ಐದು ಕೆ ವಿ ವ್ಯಾಟ್ ಬೇಕು, ಅದ್ರೊಳಗೆ ನೋಡ್ಕೊಂಡು
ಮತ್ತು ಇದು ಸರ್ ಈಗ ಅಗ್ರಿಕಲ್ಚರ್ ಎಷ್ಟು ಕೆ ಜಿ ವ್ಯಾಟ್ ಸರ್ ಇದು?
ಮೇಡಮ್. ಅದು ಅದು ಟೋಟಲಾಗಿ ಐದು ಫೈವ್ ಎಚ್ ಪಿ ಮೋಟ್ರ್ ಬೇಕು, ಸೆವೆನ್ ಎಚ್ ಪಿ ಮೋಟ್ರ್, ಆ ಮೋಟ್ರ್ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್ ಅದು.
ಹಾಂ ಹಾಂ ಓಕೆ ಸರ್, ಓಕೆ. ಹಾಂ
ನೀವು ಹನ್ನೆರಡು ಎಚ್ ಪಿ ಮೋಟ್ರ್ ತೊಗೊಂಡ್ರೆ ಎಷ್ಟು ಪ್ಯಾನಲ್ಸ್ ಬೇಕು ಅದ್ರ ಅದಕ್ಕೆ ಎರಡೂವರೆ ಲಕ್ಷ ರೂಪಾಯಿ ಅನುದಾನ ಇದೆ ಮೇಡಮ್ ಅದು.
ಹಾಂ ಹಾಂ ಓಕೆ, ಅದಾಯಿತು ಸರ್. ಹಾಂ
ಅದು ಮತ್ತೆ ನಾವು ಫ್ರೀ ಆಫ್ ಕಾಸ್ಟ್ ಒಳಗೆ ಎರಡು ಲಕ್ಷ ರೂಪಾಯಿ ಅನುದಾನ ಕೊಡ್ತೇವೆ ರೀ ನಾವು ಮತ್ತೆ.
ಹಾಂ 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 ಹಾಂ
ಸೊ ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಮನಿದು.
ಹಾಂ ಸರ್.
ಇದಕ್ಕೆ ಐದು ಒಂದು ಕೆ ವಿಯಿಂದ ಹಿಡಿದು ಐದು ಕೆ ವಿ ತನಕ ಅವರಿಗೆ ನಾವು ಸೋಲಾರ್ ಪ್ಯಾನಲ್ ಹಾಕಿಸ್ಕೊಡ್ತೀವಿ.
ಹಾಂ ಹಾಂ
ಗೌರ್ಮೆಂಟ್ದಿಂದ ಕೆ ವಿಯಿಂದ ಪರ್ಮಿಷನ್ ತೊಗೊಂಡು ಮಂತ್ಲಿ ಅವರಿಗೆ ಕೆ ವಿಯಿಂದ ಅಮೌಂಟ್ ಬರೋಂಗೆ ಮಾಡ್ಕೊಡ್ತೀವಿ ಮತ್ತು ನಾವು.
ಹಾಂ ಓ, ಹಂಗೆಂಗೆ ಸರ್ ಅದು?
ಅಂದರೆ ಗೌರ್ಮೆಂಟ್ದಿಂದ ಇದೆ ಮೇಡಮ್ ರೂಲ್ಸ್ ಅದು.
ಓಕೆ ಸರ್. ಹಾಂ ಹಾಂ ಅಂದರೆ ಅದು ಕರೆಂಟ್ ಅವರು ಹಾಂ ಅವ್ರು ಹೊರಗಡೆ ಅದು ಸೇಲ್ ಮಾಡ್ಬೋದಲ್ವಾ ಇದು ಕೆ ಬಿ ವಾಪಸ್ ಇದನ್ನು?
ಅಂದರೆ ಪ್ಯಾನಲ್ ಮನೆ ಸೇಲ್ ಮಾಡೋದೇ ಕೊಡ್ತಾ ಇದೀವಿ. ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಅನುದಾನ ಇದೆ ಮತ್ತೆ ಅದಕ್ಕೆ.
ಓಕೆ, ಇದು ಇದು ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟಿಂದ ಕೊಡೋದು ಐವತ್ತು ಸಾವಿರ ಅನುದಾನ ಸರ್ ಇದು?
ನಮ್ಮ ಕಡೆಯಿಂದ ಬರೋದು ಮೇಡಮ್ ಐವತ್ತು ಸಾವಿರ ರೂಪಾಯಿ ಅನುದಾನ ಪ್ಲಸ್ ಪ್ಯಾನಲ್ಲು ಕರೆಂಟ್ದಿಂದ ಅವರಿಗೆ ಮಂತ್ಲಿ ಒಂದು ಅದೆಷ್ಟು ಜನ್ರೇಟ್ ಆಗುತ್ತೆ ಅದು ಅದು ಅನ್ನೋದು ಮೇಲೆ ಇವ್ರು ಎಷ್ಟು ಖರ್ಚು ಮಾಡ್ತಾರೆ ಮನೆಗೆ ಇಟ್ಕೊಂಡಿದ್ದು ಇನ್ನು ಮಿಕ್ಕಿದ್ದು ಏನು ಮೀಟ್ರ್ ಹೋಗಿರುತ್ತಲ್ಲ ರಿಟರ್ನ್ಸು, ಅದಕ್ಕೆಲ್ಲ ಬಿಲ್ ಬಂದ್ಕೊಂಡು ಡೈರೆಕ್ಟ್ ಗೌರ್ಮೆಂಟ್ದಿಂದ ಪೇಮೆಂಟ್ ಆಗುತ್ತೆ, ಕೆ ಬಿ ಡಿಪಾರ್ಟ್ಮೆಂಟಿಂದ ಪೇಮೆಂಟ್ ಆಗುತ್ತೆ ಅದು.
ಹಾಂ ಸರ್. ಹಾಂ ಹ್ಞೂ ಹಾಂ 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 ಹಾಂ
ಅದು ಟೋಟಲಾಗಿ
ಹಾಂ ಸರ್.
ಇದು ಮೇಜರ್ ಇರುವಂಥ ಇದು ಆಯಿತು.
ಹ್ಞೂ ಮತ್ತು ಅದಕ್ಕೆ ಸ ಅದಕ್ಕೆ ಸಂಬಂಧಪಟ್ಟಂಗೆ ಮಟ್ರಿಯಲ್ಲು ಮತ್ತು ಅದು ಸಿಸ್ಟಮ್ಸ್ ಕೊಡೋದೆಲ್ಲ ಅದೆಲ್ಲ ಅದೆಲ್ಲ ಯಾವ ಥರ ಸರ್?
ಸೊ ನೆಕ್ಸ್ಟ್ ಬಂದ್ಬಿಟ್ಟು
ಅದು ಎಲ್ಲ ಡಿಪಾರ್ಟ್ಮೆಂಟಿಂದನಾ?
ಅದೆಲ್ಲ ಅದು ಸೇಮ್ ಪ್ಯಾನಲ್ ಎಲ್ಲ ಬರುತ್ತೆ ಮೇಡಮ್, ಸಿಸ್ಟಮು ಬರುತ್ತೆ ಅದು.
ಓಕೆ ಓಕೆ, ಎಲ್ಲದು ಇದು ಡಿಪಾರ್ಟ್ಮೆಂಟಿಂದ ಕೊಡೋದು ಅದನ್ನೆಲ್ಲನೂ?
ಹಾಂ, ಎಲ್ಲ ನಮ್ಮ ಕಡೆಯಿಂದಲೇ ಬರುತ್ತೆ ಮೇಡಮ್ ಅದು ಟೋಟಲಾಗಿ
ಅದನ್ನೆಲ್ಲ ಕೊಟ್ಟು ಅದ್ರ ಮೇಲ್ಗಡೆ ಫಿಫ್ಟಿ ತೌಸಂಡ್ ಅನುದಾನ ಕೊಡೋದು.
ಅನುದಾನ ಕೊಡೋದು ಮೇಡಮ್ ಅದು, ಓಕೆನಾ?
ಓಕೆ, ಹಾಂ ಸರ್.
ನೆಕ್ಸ್ಟ್ ಬಂದ್ಬಿಟ್ಟು ಸೋಲಾರ್ ವಾಟರ್ ಹೀಟರ್ ಮೇಡಮ್. ಇದು ಮನೆ ಮೇಲ್ಗಡೆ ಈ ಬಿಸಿನೀರು ಬರುತ್ತಲ್ಲ ವಾಟರ್, ಅದು three hundred three hundred litre ಕೊಡ್ತೀವಿ, ತ್ರೀ ಲೇಯರ್ಸ್ ಕೊಡ್ತೀವಿ, ಹತ್ತು ವರ್ಷ ವಾರಂಟಿ ಕೊಡ್ತೀವಿ ನಾವು ಅದು.
ಹಾಂ ಸರ್, ವಾಟರ್ ಹೀಟರ್. ಹಾಂ ಹಾಂ ಸರ್. ಹಾಂ ಸರ್.
ಅದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಅನುದಾನ ಇದೆ ಅದಕ್ಕೆ.
ಹತ್ತು ವರ್ಷ ವಾರಂಟಿ ಅಲ್ಲ? ನಾನು ಬರ್ಕೊಳ್ತಾ ಇದ್ದೀನಿ ಸರ್ ಅದಕ್ಕೋಸ್ಕರ.
ಹತ್ತು ವರ್ಷ ಇಲ್ಲ, ಬರ್ಕೊಳ್ಳಿ ಬರ್ಕೊಳ್ಳಿ ಬರ್ಕೊಳ್ಳಿ.
ಹಾಂ ಸರ್, ಇದು ಇಪ್ಪತ್ತೈದು ವರ್ಷ ಏನು ಸರ್ ಇದು?
ಟ್ವೆಂಟಿ ಫೈವ್ ತೌಸಂಡ್ ಅನುದಾನ ಇದೆ ಅವರಿಗೆ, ಇಪ್ಪತ್ತೈದು ಸಾವಿರ ರೂಪಾಯಿ ಅವರಿಗೆ.
ಟ್ವೆಂಟಿ. ಓಕೆ ಸರ್. ಹಾಂ
ಓಕೆ, ಇದಿಷ್ಟು ಸೋಲಾರ್ ಆಯಿತು, ಅಗ್ರಿಕಲ್ಚರ್ ಆಯಿತು.
ಹಾಂ ಸರ್. ಹ್ಞೂ
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಕಂಪ್ಲೀಟ್ ಆಯಿತು.
ವಾಟರ್ ಹೀಟರ್ ಆಯಿತು ಸರ್.
ಒಂದು ನಿಮಿಷ ಒಂದು ನಿಮಿಷ ಹಾಗೆ ರೀ ಮೇಡಮ್, ಒಂದು ನಿಮಿಷ.
Okay sir.
Manjanna Manjanna bus stand ಹತ್ರ ಬಂದಿದ್ದೀನಿ, ಒಂದು ಹತ್ತು ನಿಮಿಷ ನಾ ಕೆಲಸ ಬಂದ್ಬಿಟ್ಟು. ಹಾಂ, ಈ ಕಡೆ ಬಾ, ಕಲ್ಯಾಣ ಕಡೆ ಬಾ. ಹಾಂ ಹಾಂ ಬರ್ತೀನಿ, ಒಂದು ಹತ್ತು ನಿಮಿಷ.
ಹಲೋ ಮೇಡಮ್, ಇವಿಷ್ಟು ಕಂಪ್ಲೀಟ್ ಆಯ್ತು ಇವಾಗ ನಿಮ್ಮದು.
ಹಾಂ ಸರ್, ಹೇಳಿ.
ನೆಕ್ಸ್ಟ್ ಬಂದ್ಬಿಟ್ಟು ಮೇಡಮ್ ಎಜುಕೇಷನ್ ಇದೆ.
ಹಾಂ ಸರ್.
ಓಕೆನಾ?
ಹಾಂ.
ಎಜುಕೇಷನ್ ಬಂದ್ಬಿಟ್ಟಿದೆ ಅಂದರೆ ಝೀರೋದಿಂದ ಹಿಡಿದು, ಅಂದರೆ ಇವಾಗ ಬಾಲ್ವಾಡಿ ಹೋಗ್ತಾರೆ, ಬೇಬಿ ಸಿಟಿಗೆ ಹೋಗ್ತಾರೆ, ಅಲ್ಲಿಂದ ಹಿಡಿದು ಸೊ ಪಿ ಎಚ್ ಡಿ ಎಲ್ಲಿ ತನಕ ಕಾಲೇಜ್ ಇದೆಯಲ್ಲ
ಹಾಂ ಹಾಂ. ಹಾಂ ಸರ್.
ಅಲ್ಲಿ ತನಕನೂ ಒಂದು ಲಕ್ಷ ಯಾರು ಅಮೌಂಟು ತಗೋ ಅದು ಕಟ್ಟಿರ್ತಾರೆ ಇವಾಗ ಅನುದಾನನ, ಅಂದರೆ ಫೀಸ್ನ, ಅದಕ್ಕೆ ಫಾರ್ಟಿ ಪರ್ಸೆಂಟು ನಾವು ಸ್ಕಾಲರ್ಶಿಪ್ ಕೊಡ್ತೇವೆ ಅವರಿಗೆ.
ಹ್ಞೂ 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 ಹ್ಞೂ
ಅದು ನಲ್ವತ್ತು ಸಾವಿರ ರೂಪಾಯಿ ನಮ್ಮ ಕಡೆಯಿಂದ ಪೇ ಆಗುತ್ತೆ.
ಓಕೆ, ಸ್ಕಾಲರ್ಶಿಪ್ ಸರ್ ಇದು. ಹಾಂ, ಅಂದರೆ ಇದು ಇಯರ್ಲಿ ಸ್ಕಾಲರ್ಶಿಪ್ಪಾ ಅಥವಾ ಮಂತ್ಲಿ ಸ್ಕಾಲರ್ಶಿಪ್ ಯಾವ ರೀತಿ ಸರ್ ಇದು?
ಇದು Yearly yearly sir madam, ಪ್ರತಿ ವರ್ಷ ಬರುತ್ತೆ ಅವರಿಗೆ ಇದು.
Yearly scholarship, okay sir. ಹಾಂ ಸರ್.
ಓಕೆನಾ?
ಹಾಂ ಸರ್.
ಸೊ ನೆಕ್ಸ್ಟ್ ಬಂದುಬಿಟ್ಟು ಅವರಿಗೆ ಸೇಮ್ ಮೆಡಿಕಲು ಸೇಮ್ ಮೇಡಮ್, ಇದು ಎನಿ ಮೆಡಿಕಲ್ ಡಿಪಾರ್ಟ್ಮೆಂಟು Forty percent claim ಮಾಡಿಕೊಡ್ತೇನೆ ಅವ್ರಿಗೆ.
ಹಾಂ ಹಾಂ sir. ಫಾರ್ಟಿ ತೌಸಂಡ್ ಅಂದರೆ ಅವ್ರು ಎಷ್ಟು ತುಂಬಿರ್ತಾರಲ್ಲ ಅದ್ರ ಮೇಲೆ ಫಾರ್ಟಿ ತೌಸಂಡ್ ಪೇ ಮಾಡ್ತೀರಿ.
ಒಂದು ಲಕ್ಷ ಮೇಡಮ್, ಒಂದು ಲಕ್ಷ
ಒಂದು ಲಕ್ಷ.
ಮ್ಯಾಕ್ಸಿಮಮ್ ಲಿಮಿಟ್ ಇರೋದು ಒಂದು ಲಕ್ಷ ಅದು.
ಓಕೆ, ಅವು ಅಂದರೆ ಮ್ಯಾಕ್ಸಿಮಮ್ ಕೊಡೋದು ಒಂದು ಲಕ್ಷ, ಒಂದು ಲಕ್ಷದ ಮೇಲೆ ಕೊಡೋ ಹಾಗಿಲ್ಲ ಅವ್ರು ಎಷ್ಟೋ ಖರ್ಚು ಮಾಡಿರಲಿ.
ಅವ್ರು ಎಷ್ಟೇ ಖರ್ಚು ಮಾಡಿದ್ರು ನಂಗೆ ಅದು ಗೊತ್ತಿಲ್ಲ ಮೇಡಮ್. ಒಂದು ಲಕ್ಷ ಎವ್ರಿ ಮಂತ್ ಇದೆ ಇದು.
ಎವ್ರಿ ಮಂತ್, ಓಕೆ.
ಟೋಟಲ್ ಎವ್ರಿ ಮಂತು ಒಂದು ಲಕ್ಷ ರೂಪಾಯಿಗೆ ನಲ್ವತ್ತು ಸಾವಿರ ರೂಪಾಯಿ ನಮ್ಮ ಕಡೆಯಿಂದ ಬರುತ್ತೆ.
ಹಾಂ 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 ಹಾಂ
ಅವು any medical department madam, ಸ್ಕ್ಯಾನಿಂಗ್ ಆಗಿರಲಿ, ಆಪ್ರೇಷನ್ಸ್ ಆಗಿರಲಿ, ಅದು ಯಾವುದೇ ಇರಲಿ, ಒಟ್ಟು ಮೆಡಿಕಲ್ ಅನ್ನೋದು ವರ್ಡ್ ಬಂತಂದರೆ ಟೋಟಲ್ ಬಂದುಬಿಡುತ್ತೆ ಅದು.
ಹಾಂ sir. ಹಾಂ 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 ಹಾಂ
ಇದು ನೆಕ್ಸ್ಟ್ ಬಂದುಬಿಟ್ಟು ಏನಿದೆ ಅಂತಂದರೆ ಟೋಟಲ್ ಇಲ್ಲಿ ಎಷ್ಟಾಯಿತು, ಮೂರು ಮೂರು ಆರು ಎರಡು ಎಂಟು ಆಯಿತು.
ಎಂಟಾಯಿತು ಸರ್. ಹಾಂ.
ಲಾಸ್ಟ್ನೇದು ಒಂದು ಬಂದ್ಬಿಟ್ಟು ಎಮ್ I S ಅಂತ ಇದೆ madam, ಮಂತ್ಲಿ ಇನ್ವೆಸ್ಟ್ಮೆಂಟ್ ಅಂತಂದು ಹೇಳಿ ಸ್ಕೀಮ್ ಇದೆ ಇದು.
ಹ್ಞೂ M I S. ಹಾಂ ಸರ್. ಹಾಂ ಸರ್.
ಓಕೆನಾ?
ಹಾಂ
ಇದೇನಿದೆ ಅಂತಂದರೆ ಟೋಟಲಾಗಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಇವಾಗ ಬೇರೆ ಕಡೆ ಎಲ್ಲನೂ.
ಹಾಂ
ಎಲ್ I C ಆಯಿತು, ಇಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ.
ತಿಂಗಳಿಗೆ. ಹಾಂ ಹಾಂ
ನಾನು ಹತ್ತು ವರ್ಷ ಬಿಟ್ಟು ನಾನು ಒಂದು ಡಬಲ್ ಆಗುತ್ತೆ ಅಂತ ಹೇಳ್ತಾರೆ ಇವಾಗ.
ಹಾಂ
ಎಲ್ಲ ಕಡೆ ನೋಡ್ತಾ ಇರ್ತೀರಿ ಇವಾಗ ಅದನ್ನ.
ಹ್ಞೂ
ಹತ್ತು ಸಾವಿರ ರೂಪಾಯಿ ಕೊಟ್ಬಿಡಿ, ಹದಿನೈದು ವರ್ಷ ಬಿಟ್ಟು ನೀವು ಒಂದು ಮೂರು ಲಕ್ಷ ರೂಪಾಯಿ ತೊಗೊಳ್ಳಿ ಅಂತ ಹೇಳ್ತಾರೆ ಇವಾಗ. ಅದೆಷ್ಟು ಗ್ಯಾರಂಟಿನೋ ಬಿಟ್ಟುತ್ತೋ ಗೊತ್ತಿಲ್ಲ ನಮಗೆ ಅದು.
ಹಾಂ ಹಾಂ ಬಡ್ಡಿ. ಹೌದು ಹೌದು ಸರ್. ಹಾಂ.
ನಮ್ದು ಏನಿದೆ ಮೇಡಮ್, ಪೋಸ್ಟಲ್ ಡಿಪಾರ್ಟ್ಮೆಂಟ್ ಒಳಗೆ ಎಮ್ I S ಅಂತ ಇದೆ ಟೋಟಲಾಗಿ.
ಪೋಸ್ಟಲ್ ಡಿಪಾರ್ಟ್ಮೆಂಟ್. ಹಾಂ ಸರ್.
ಅದೇ ಸ್ಕೀಮೇ ನಮ್ಮಲ್ಲಿರೋದು ಇವಾಗ.
ಹಾಂ
ಏನು ಮಾಡ್ತೀವಿ ಅಂದರೆ ನೀವು ನಮ್ಮಲ್ಲಿ ಮ್ಯಾಕ್ಸಿಮಮ್ ಅಮೌಂಟ್ ಇರೋದು ಇಪ್ಪತ್ತು ಸಾವಿರ, ಅದಕ್ಕಿಂತ ಅಮೌಂಟು ನಾವು ಜಾಸ್ತಿ ಕಟ್ಟಿಸ್ಕೊಳಂಗಿಲ್ಲ ಇಲ್ಲಿ.
ಹಾಂ ಸರ್. ಓಕೆ. ಹಾಂ.
ಯಾಕಂದರೆ ನಮ್ದು ಹೆಂಗಿದೆ ಮೇಡಮ್, ಆ ಅಮೌಂಟು ಆ ಪರ್ಸನ್ಗೆ ಎದಕ್ಕೆ ಉಪಯೋಗ ಆಗಿರ್ಬೇಕು ಎವ್ರಿ ಮಂತು, ಆ ಥರ ನಾವು ಕಾನ್ಸೆಪ್ಟ್ ಮಾಡಿದ್ದೀವಿ ಅದನ್ನ.
ಹ್ಞೂ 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 ಓಕೆ, ಅಂದರೆ ಅಂದರೆ ಟ್ವೆಂಟಿ ತೌಸಂಡ್ ಅದು ಫಿಕ್ಸ್ ಡಿಪಾಸಿಟ್ ಇದ್ದರೆ ಅವ್ರಿಗೆ ಮಂತ್ಲಿ ಅವರಿಗೆ ಅದು ಇನ್ವೆಸ್ಟ್ ಇದು ಇದು
ಅಂದರೆ ತ್ರೀ ತೌಸಂಡ್ ರುಪೀಸ್ ಬರುತ್ತೆ ಮೇಡಮ್ ಅವರಿಗೆ.
ಮು ಇಪ್ಪತ್ತು ಸಾವಿರಗೆ ಮೂವತ್ತು ಸಾವಿರ ಅವ್ರಿಗೆ ಹೋಗುತ್ತೆ ಅದು.
ಮೂರು ಸಾವಿರ ಮೂರು ಸಾವಿರ
ಸಾರಿ, ಮೂರು ಸಾವಿರ ಹೋಗುತ್ತೆ.
ಮೂರು ಸಾವಿರ ಎವ್ರಿ ಮಂತ್ ಹೋಗುತ್ತೆ. ಇಪ್ಪತ್ತು ಸಾವಿರ ರೂಪಾಯಿ ಹಾಗೆ ಫಿಕ್ಸ್ ಇರುತ್ತೆ ಅದು.
ಫಿಕ್ಸ್ ಇರುತ್ತೆ. ಓಕೆ, ಬೆಟ್ರ್ ಸರ್. ಹಾಂ
ಇದು ನಾವು ಪೆನ್ಷನ್ ಸ್ಕೀಮ್ ಅಂತಂದು ಹೇಳಿ ಟೋಟಲ್ ಗೌರ್ಮೆಂಟ್ CENTRAL GOVERNMENT ಮಾಡಿದ್ದಾರೆ ಇದನ್ನ.
ಹಾಂ ಸರ್.
ಇದು ಇಪ್ಪತ್ತು ಸಾವಿರ ರೂಪಾಯಿ ನಾನು ಫಿಕ್ಸ್ ಇಟ್ಕೊಂಡ್ರೆ ಅವ್ರು ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ವರ್ಷ ತನಕ ಮೂರು ಸಾವಿರದ ತನಕ ತೊಗೊಂಡು ಹೋಗ್ಬೋದು.
ಹಾಂ ಹಾಂ
ಅಂದ್ರೆ ಹದಿನೈದು ಪರ್ಸೆಂಟ್ ಶೇರಿಂಗ್ ಅಮೌಂಟ್ ಕೊಡ್ತಾ ಇದ್ದೀವಿ ನಾವು ಡಿಪಾರ್ಟ್ಮೆಂಟಿಂದಾನೆ.
ಓಕೆ. ಹಾಂ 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 ಹಾಂ
ಇದು ಒಂಬತ್ತನೇ ಪ್ರಾಜೆಕ್ಟ್ ಇದು.
ಓಕೆ ಓಕೆ
ಅವರು ಸಾವಿರ ರೂಪಾಯಿ ಕಟ್ಟಿದ್ರೆ ಮುನ್ನೂರು ರೂಪಾಯಿ ಸಿಗುತ್ತೆ.
ಹಾಂ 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 ಹಾಂ
ಎರಡು ಸಾವಿರ ರೂಪಾಯಿ ಕಟ್ಟಿದ್ರೆ ಮುನ್ನೂರು ರೂಪಾಯಿ ಸಿಗುತ್ತೆ.
ಓಕೆ, ಅಂದರೆ ಸ ಓ ಹಿಂಗಾ ಸರ್? ಹಾಂ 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 ಹಾಂ
ಮೇಡಮ್, ಇವಾಗ ನಿನ್ನ ನಿಮ್ಮ ಕಡೆ ಎರಡು ಸಾವಿರ ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ.
ಹ್ಞೂ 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 ಹ್ಞೂ
ನಾ ಇಟ್ಕೊಂಡು ಏನು ಮಾಡಲಿ? ಹೌದಾ? ಅದನ್ನ ಹಾಕಿದ್ರಿ ಇವಾಗ ನಮ್ಮಲ್ಲಿ ಎರಡು ಸಾವಿರ ರೂಪಾಯಿ ಹಾಕಿದ್ರಿ ನೀವು, ನಿಮ್ಗೆ ಮೂರು ಸಾವಿರ ರೂಪಾಯಿ ಬರುತ್ತೆ ಇವಾಗ.
ಹ್ಞೂ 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 ಹ್ಞೂ
ಒಂದು ಸಾವಿರ ರೂಪಾಯಿಗೆ ನೂರೈವತ್ತು ರೂಪಾಯಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎವ್ರಿ ಮಂತ್ ಬರ್ಕೋತ ಹೋಗುತ್ತಲ್ಲ.
ಹ್ಞೂ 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 ಹ್ಞೂ
ಈ ಎಕ್ಸಾಂಪಲ್ ಹಾಕಿದ್ರಿ ಇವಾಗ ನಮ್ಮ ಮುಂದಿನ ತಿಂಗ್ಳು ಮತ್ತೊಂದು ಎರಡು ಸಾವಿರ ರೂಪಾಯಿ ಐತೆ ಅಂತ ತಿಳ್ಕೊಳ್ಳಿ, ಮತ್ತೆ ಹಾಕಿ ಜಾಸ್ತಿ ಮಾಡ್ಕೋತ ಬರ್ಬೋದು.
ಹ್ಞೂ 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 ಓ, ಅದನ್ನೇ ಪ್ಲಸ್ ಅದ್ರ ಅದ್ರ ಮತ್ತೆ ಆ್ಯಡ್ ಮಾಡ್ತಾ ಅದ್ರಾಗ ಪ್ಲಸ್ ಮಾಡೋದು ಅಥವಾ ಬೇರೆ ಮಾಡ್ಬೇಕಾ ಮತ್ತೆ ಎಮ್ I S ಇದನ್ನ?
madam, ಇವಾಗ ನನ್ನ ಕಡೆ ಒಂದೇ ಸಲ ಇಪ್ಪತ್ತು ಸಾವಿರ ರೂಪಾಯಿ ಬೇಕಲ್ಲ ಇಲ್ಲಿ ಇವಾಗ, ಹೌದಾ?
ಹಾಂ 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 ಓಕೆ ಓಕೆ ಹ್ಞೂ ಇಲ್ಲ, ಇವಾಗ ಫಾರ್ ಎಕ್ಸಾಂಪಲು ನೀವು ಮಿನಿಮಮ್ಮು ಟ್ವೆಂಟಿ ತೌಸಂಡ್ ಅಂತ ಹೇಳ್ತಾ ಇದ್ದೀರಾ ಇವಾಗ.
ಸೊ ಇವಾಗ ಹೆಂಗಂತಂದ್ರೆ ನಾವು ಮಾಡಿದ್ದು
Next
maximum twenty, maximum not twenty ನಮ್ಮದು.
ಮ್ಯಾಕ್ಸಿಮಮ್ ಟ್ವೆಂಟಿ ಅಲ್ವಾ? ಇವಾಗ ಮತ್ತೆ ಆ ಪರ್ಸನ್ಸ್ ಇಲ್ಲ, ಮತ್ತೆ ಇನ್ನು ಮತ್ತೆ ಸ್ವಲ್ಪ ಇನ್ವೆಸ್ಟ್ ಮಾಡ್ತೀನಿ ಅಂತಂದರೆ?
ಹಾಂ, ಬರಲ್ಲ ನಮ್ಮಲ್ಲಿ ಇಲ್ಲ.
ಅಲ್ಲ, ಬೇರೆ ಎಮ್ I S ಮಾಡ್ತೀನಿ ಅಂದರೆ ಬರಲ್ಲ.
ಈಗ ನೀವು ಮಾಡಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ನೀವು ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ನಿಮ್ಮ ಮನೆಯೊಳಗೆ ಯಾರಾದರೂ ಮಾಡ್ಕೋಬೋದು ನೀವು, ನಿಮಗೆ ಬರಲ್ಲ.
ಹಾಂ ಸರ್. ಓಕೆ ಓಕೆ ಹಾಂ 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 ಅದೇ ಸೇಮ್ ಪರ್ಸನ್ಗೆ ಇಪ್ಪತ್ತು ಸಾವಿರ ಒಂದೇ ಸಾರಿ, ಮತ್ತೆ ಬರಲ್ಲ.
ಮುಗೀತು ಮುಗೀತು.
ಓಕೆ ಓಕೆ ಹಾಂ ಸರ್.
ಯಾಕಂದ್ರೆ ಹೇಳಿದೆ ಮೇಡಮ್, ಅವರು ಎವ್ರಿ ಮಂತು ಮೆಡಿಕಲ್ಸ್ ಆಗಿರಲಿ, ಹಾಸ್ಪಿಟಲ್ ಖರ್ಚಾಗಿರಲಿ, ಅವ್ರದ್ದು ದಿನನಿತ್ಯದ ಒನ್ ಮಂತಿನ ಖರ್ಚಾಗಿರಲಿ, ಅದಿಷ್ಟು ನೋಡಿಕೊಂಡು ನಾವು ಅಥಾರಿಟಿ ಮಾಡ್ಕೊಂಡು ಫಿಕ್ಸ್ ಮಾಡಿದ್ದೀವಿ ಮೇಡಮ್ ಅದನ್ನ ಒಬ್ಬ ಪರ್ಸನ್ನಿಗೆ.
ಹಾಂ ಹ್ಞೂ ಹ್ಞೂ ಹಾಂ ಓಕೆ ಓಕೆ ಹಾಂ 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 ಹಾಂ
ಅಂದರೆ ನಾವೇನು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಬೇಡಿ,
ಹ್ಞೂ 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 ಇವಾಗ ಮಿನಿಮಮ್ ಇದು ಏಜ್ ಲಿಮಿಟ್ ಇದೆಯಾ ಸರ್ ಇದಕ್ಕೆ ಎಮ್ ಎಸ್ಗೆ?
ನಾವು ನಾವು ಕೊಡ್ತಾ ಇದ್ದೀವಿ ಮೇಡಮ್. ಯಾವುದು ಏಜ್ ಲಿಮಿಟ್ ಇಲ್ಲ ಮೇಡಮ್.
ಏಜ್ ಲಿಮಿಟ್ ಇಲ್ಲ, ಓಕೆ ಸರ್. ಆಮೇಲೆ ಇನ್ನೊಂದು, ಇದು ಎಷ್ಟು ವರ್ಷದ ಮತ್ತೆ ತೊಗೊಳ್ಬೋದು ಸರ್? ಏನೈತೆ ಅಂದರೆ ಈಗ ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ವರೆಗೂ ಆರಾಮ್ ತೊಗೊಳ್ಬೋದು ಅಂದ್ರಿ ನೀವು.
ಏನು ಮೇಡಮ್?
ಸೊ ಅದು ಇಷ್ಟೇ ಇಯರ್ಸ್ ಅಂತ ಲಿಮಿಟ್ ಇದೆಯಾ ಅಥವಾ ಹೇಗೆ?
ಹಾಂ, ಹದಿನೈದು ವರ್ಷ ತನಕ ಮಾಡಿದ್ವಿ. ಅಂದ್ರೆ ನಮ್ಮ ಪ್ರಾಜೆಕ್ಟ್ ಹದಿನೈದು ವರ್ಷ ಇದೆ ಇವಾಗ.
ಓಕೆ, ಹದಿನೈದು ವರ್ಷದವರೆಗೂ, ಓಕೆ. ಹಾಂ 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 ಸರ್.
ಹದಿನೈದು ವರ್ಷ ಆದ್ಮೇಲೆ ಅಂದರೆ ಸುಪ್ರೀಂ ಕೋರ್ಟಿಂದ ಆರ್ಡರ್ ಇದೆ ಮೇಡಮ್ ಅದು. ಹದಿನೈದು ವರ್ಷ ತನಕ ಒಂದು ಪ್ರಾಜೆಕ್ಟ್ನ ಹ್ಯಾಂಡಲ್ ಮಾಡಲಿಕ್ಕಿದೆ.
ಹಾಂ ಸರ್.
ಆಮೇಲೆ ಮತ್ತೆ ರಿನ್ಯೂವಲ್ ಹದಿನೈದು ವರ್ಷ ಕೊಡ್ತಾರೆ.
ಓಕೆ, ಮತ್ತೆ ರಿನ್ಯೂವಲ್ ಮಾಡ್ಬೋದು. ಓಕೆ, ಹಾಂ ಹಾಂ
ಅಲ್ಲ ಅಲ್ಲ, ಕಂಟಿನ್ಯೂ ಇದೆ ಅದು
ಪ್ರಾಜೆಕ್ಟ್ ಕಂಟಿನ್ಯೂ ಆದರೆ. ಹಾಂ
ಅಲ್ಲಿ ಪ್ರಾಜೆಕ್ಟ್ ಕಂಟಿನ್ಯೂ ಆಗೋದಲ್ಲ ಮೇಡಮ್, ಕಂಟಿನ್ಯೂ ಇದೆ ಇದು. ಅಂದ್ರೆ ಡಿಪಾರ್ಟ್ಮೆಂಟ್ ಇದೆ ಇದು, ಇದು ತೆಗಿಲಿಕ್ಕೆ ಬರಲ್ಲ.
ಓಕೆ ಓಕೆ ಹಾಂ ಸರ್.
ಇದು ನಾವು ಇಷ್ಟು ಪ್ರಾಜೆಕ್ಟ್ ಹೇಳಿದ್ದು ಯಾವುದು ಹೊಸದಾಗಿ ಬಂದಿದ್ದು ಯೋಜನೆಗಳಲ್ಲ ಮೇಡಮ್, ಇದು ಡಿಪಾರ್ಟ್ಮೆಂಟಿಂದ ನಡೆಯುವಂಥ ಪ್ರಾಜೆಕ್ಟ್ಗಳಿವು.
ಹ್ಞೂ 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 ಯಾವ ಡಿಪಾರ್ಟ್ಮೆಂಟ್ ಸರ್ ಇದು?
ಅದೇ ಹೇಳಿದ್ದೇನೆ, ಸಿ ಎಲ್ ಎಫ್, ನೀವು chartered licence financial home department,
ಒಂದು ನಿಮಿಷ sir. Chartered ಲೈ
C L F housing department madam ಇದು.
licence home department.
ಹಾಂ ಮೇಡಮ್, ಈ ಡಿಪಾರ್ಟ್ಮೆಂಟಿಂದಲೇ ವರ್ಕ್ ನಡ್ತಾ ಇದೆ ಇದು ಟೋಟಲಾಗಿ.
ಹಾಂ ಓಕೆ, ಚಾರ್ಟೆಡ್ licensed home department ಅಲ್ಲ sir?
ಅಂದರೆ chartered licence financial home department,
Licence financial, okay sir. ಹಾಂ ಹಾಂ ಸರ್.
ಓಕೆನಾ? ಇದು ಇರುವಂಥ ಮೇಜರ್ ಪ್ರೋಗ್ರಾಮ್ ಇದು.
Okay okay sir.
ಈಗೆಲ್ಲ ಏನು ಮಾಡ್ತಾರೆ, ಗೌರ್ಮೆಂಟ್ದಿಂದ ಮನಿ ಹಾಕಿದ್ದಾರೆ, ಒಂದು ಲಕ್ಷ ಎಂಬತ್ತು ಸಾವಿರ ಬರುತ್ತೆ, ಮೂರು ಲಕ್ಷ ಬರುತ್ತೆ.
ಹ್ಞೂ
ಆ ಗೌರ್ಮೆಂಟ್ ಇದ್ದಾಗ ಆ ಬರುತ್ತೆ ಪ್ರಾಜೆಕ್ಟು, ಆ ಗೌರ್ಮೆಂಟ್ ಹೋದ್ರೆ ಬೇರೆ ಪ್ರಾಜೆಕ್ಟ್ ಬರುತ್ತೆ, ಹಿಂಗೆ ಮಾಡ್ತಾರೆ.
ಹ್ಞೂ ಹಾಂ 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 ಹಾಂ
ಇದು ಆ ಥರ ಅಲ್ಲ, ಇದು ಡಿಪಾರ್ಟ್ಮೆಂಟಿಂದ ಇರೋದಕ್ಕೆ ಡಿಪಾರ್ಟ್ಮೆಂಟಿಂದ ಆಗ್ತಾನೆ ಇರುತ್ತೆ ಅದು.
ಹ್ಞೂ. ಹಾಂ ಸರ್, ಇನ್ನೊಂದು ಇವಾಗ ಇವಾಗ chartered licence finance home department ಅಲ್ಲ, ಇದು ಗೋರ್ಮೆಂಟ್ನೇ ಈ ಡಿಪಾರ್ಟ್ಮೆಂಟ್ನ ಚಾಯ್ಸ್ ಮಾಡ್ಕೊಂಡು ಈ ಡಿಪಾರ್ಟ್ಮೆಂಟಿಗೆ ಅವರು ಫಂಡ್ ರಿಲೀಸ್ ಮಾಡ್ತಾರೆ.
ಮೇಡಮ್, ಇದಿರೋದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್.
ಓಕೆ, ಹಾಂ.
ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಒಳಗೆ ಎಂಟು ಟೈಪ್ ಇದೆ ಟೋಟಲ್ ಆಗಿ.
ಹಾಂ ಹಾಂ ಸರ್.
ಒಂದು ಫೈನಾನ್ಷಿಯಲ್ ಹೋಮ್ ಡಿಪಾರ್ಟ್ಮೆಂಟ್ ಇದೆ, ಒಂದು ಜಿ ಎಸ್ ಟಿ ಇದೆ, ಒಂದು ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೇನಿದೆ ಅಂತಂದರೆ ಕಾರ್ಮಿಕರ ಕಲ್ಯಾಣ ನಿಧಿ ಅಂತಂದು ಬಂದ್ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್. ಪಿ ಎಫ್, ಹಾಂ.
ಇವೆಲ್ಲ ಹಾಂ ಇವೆಲ್ಲವೂ ಏನು ಮಾಡ್ತಾರೆ ಅಂದರೆ ಒಂದು ಕಡೆ ಸೇರ್ಕೊಂಡಿರುತ್ತೆ ಅದು.
ಹ್ಞೂ ಹ್ಞೂ
ಇದಕ್ಕೆ ಏನು ಮಾಡ್ತಾರೆ, ಅಸೋಸಿಯೇಷನ್ ಅಂತ ಮಾಡಿರ್ತಾರೆ ಇದಕ್ಕೆ ಡಿಪಾರ್ಟ್ ಗೌರ್ಮೆಂಟ್ನಲ್ಲಿ.
ಹಾಂ ಸರ್. ಹಾಂ
ಆ ಗೌರ್ಮೆಂಟ್ ಅಸೋಸಿಯೇಷನ್ನಿಂದ ನೀವು ಎಲ್ಲಿ ರಿಲೀಸ್ ಮಾಡ್ತೀರಾ ಅಂತ ಕೇಳ್ತಾರೆ ಅವಾಗ.
ಹಾಂ ಹಾಂ
ರಿಲೀಸ್ ಮಾಡೋದು ಗೌರ್ಮೆಂಟು.
ಹ್ಞೂ
ಗೌರ್ಮೆಂಟ್ ರಿಲೀಸ್ ಮಾಡಿದರೆ ಫಂಡು ಮಾಡಿದ್ದು ಇವಾಗ ಡಾಕ್ಯುಮೆಂಟ್ ಬೇಕಲ್ಲ ಅವರಿಗೆ.
ಹ್ಞೂ ಹಾಂ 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 ಹಾಂ
ಇವಾಗ ಕೋರ್ಟ್ ಏನು ಕೇಳುತ್ತೆ, ಅಪ್ಪ ನಿನ್ನ ಕಡೆ ಏನು ಸಾಕ್ಷಿ ಇದೆ ಅಂತ ಕೇಳ್ತಾರೆ ಇವಾಗ.
ಹ್ಞೂ ಹಾಂ ಸರ್.
ಆ ಸಾಕ್ಷಿ ತೋರಿಸ್ಬಿಟ್ರೆ ನಂಗೆ ಕೊಡ್ತಾರೆ ಅವರು.
ಹೌದು ಸರ್, ಹಾಂ.
ಸಾಕ್ಷಿ ತೋರಿಸಿ ನಿಮ್ಗೆ ಏನು ಕೊಡ್ತಾರೆ? ಕೊಡಂಗಿಲ್ಲ ಅದನ್ನ.
ಹೌದು ಸರ್, ಹಾಂ.
ಅದಕ್ಕೆ ಸಂಬಂಧ ಏನು ಮಾಡ್ತೀವಿ, ಇದಿಷ್ಟು ನಾವು ಪ್ರತಿಯೊಂದು ಬ್ಯಾಕ್ ಬೋನ್ ಆಗಿ ಇರ್ತೀವಿ ನಾವಲ್ಲಿ.
ಓಕೆ ಓಕೆ, ಹಾಂ ಸರ್.
ಇದಿಷ್ಟು ನಿಮ್ಗೆ ಯಾಕೆ ಅಂತಂದರೆ ಮೇನ್ ಪಿಲ್ಲರ್ ಹಿಂದೆ ವರ್ಕ್ ಮಾಡ್ತಿರ್ತೀರಿ ಇವಾಗ.
ಹ್ಞೂ ಹಾಂ ಸರ್.
ನಿಮ್ಗೆ ಇದು ಗೊತ್ತಿದ್ರೆ ನಿಮ್ಗೆ ಮುಂದೆ ಹೇಳಕ್ಕಿರುತ್ತೆ ಅರ್ಹತೆ.
ಹೌದು ಹೌದು ಸರ್, ಹಾಂ.
ಈಗ ನಿಮ್ಗೆ ಗೊತ್ತೇ ಇಲ್ಲಾಗ ಸರ್ ನಾವು ಒಂದು ನಿಮಿಷ ಬಿಟ್ಟು ಮಾಡ್ತೀನಿ ಅಂತ ಅಂದ್ಬಿಟ್ರೆ ಅದು ಹೋಯ್ತು ಅವಾಗಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ, ಹಾಂ ಸರ್.
ಓಕೆನಾ?
ಹೌದು ಸರ್, ಹಾಂ.
ಸೊ ನಿಮ್ದು ಏನದು ಇದಿಷ್ಟು one of the work work ಇದು.
ಹಾಂ ಸರ್.
ನನಗೇನು ಮೇಡಮ್ ಇವಾಗ ಒಬ್ಬೊಬ್ಬರು ವರ್ಕರು ಐದೈದು ಡಾಟಾಗಳು ತೊಗೊಂಬರ್ತಾರೆ ಇವಾಗ.
ಹಾಂ ಹ್ಞೂ ಹ್ಞೂ
ಪರ್ಸನ್ ಸಿಂಗಲ್ ಪರ್ಸನ್ ಐದೈದು ಡಾಟಾ ತೊಗೊಂಬರ್ತಾರೆ
ಹ್ಞೂ
ಅವರು ಎಲ್ಲನೂ. ಆಮೇಲೆ ಇದಕ್ಕೆ ಅಮೌಂಟ್ಗಳಿದೆ.
ಹ್ಞೂ
ವಸತಿ ಯೋಜನೆ ಬರ್ಕೊಂಬಿಡಿ ಮುಂದೆ. ವಸತಿ ಯೋಜನೆ ಟ್ವೆಂಟಿ ಫೈವ್ ತೌಸಂಡ್ ಇದೆ ಇ ಎಸ್ ಟಿ ಅಮೌಂಟ್.
ಯಾವ ಅಮೌಂಟ್ ಸರ್ ಇದು?
ಇಪ್ಪತ್ತೈದು ಸಾವಿರ ರೂಪಾಯಿ application G S T amount ಕಟ್ಟಬೇಕು ಫಲಾನುಭವಿಗಳು.
ಫಲಾನುಭವಿಗಳು ಅಪ್ಲಿಕೇಶನ್ ಅಮೌಂಟ್ ಸರ್ ಇದು.
ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ ಅದು.
ಓಕೆ, ಹಾಂ.
ಸೆಕೆಂಡ್ ಒಂದು ಬಂದುಬಿಟ್ಟು ನಿಮಗೆ ಕೊಟ್ಟಿಗೆದು ಇದೆಯಲ್ಲ, ಹಾಂ, ಕೊಟ್ಟಿಗೆದು ಯೋಜನೆ ಫಾರ್ಟಿ ತೌಸಂಡ್ ಇದೆ ಅದು.
ಕೊಟ್ಟಿಗೆ ಯೋಜನೆ, ಹಾಂ. ಫೋರ್ಟಿ ತೌಸಂಡ್, ಓಕೆ, ಹಾಂ.
ಬೋರ್ವೆಲ್ ಇದು ಟ್ವೆಂಟಿ ಏಯ್ಟ್ ತೌಸಂಡ್ ಇದೆ.
ಟ್ವೆಂಟಿ ಏಯ್ಟ್ ತೌಸಂಡ್, ಹಾಂ ಸರ್.
ನೆಕ್ಸ್ಟು ಸೋಲಾರ್ ಅಗ್ರಿಕಲ್ಚರ್ ಫಾರ್ಟಿ ತೌಸಂಡ್ ಇದೆ ಅದು.
ಹಾಂ ಸರ್. ಫೋರ್ಟಿ ತೌಸಂಡ್, ಓಕೆ, ಹಾಂ.
ನೆಕ್ಸ್ಟ್ ಬಂದುಬಿಟ್ಟು ಸೋಲಾರು ಮನೆ ಹೋಮ್ಗಳೇ, ಸೊ ಅದು ತರ್ಟಿ ತೌಸಂಡ್ ಇದೆ ಅದು.
ಸೋಲಾರ್ ಹೋಮ್, ಹಾಂ. ಓಕೆ, ಹಾಂ.
ಸೊ ನೆಕ್ಸ್ಟ್ ಬಂದುಬಿಟ್ಟು ವಾಟರ್ ಹೀಟರ್ ಮೂವತ್ತು ಸಾವಿರ ರೂಪಾಯಿ ಇದೆ.
ಓಕೆ.
ಟೋಟಲ್ ಬಂದುಬಿಟ್ಟು ಅದು
ಹಾಂ ಸರ್. ಎಜುಕೇಷನ್ ಇದು
ಐದು ಸಾವಿರದ ಐದುನೂರು ರೂಪಾಯಿ ಇದೆ.
ಐದು ಸಾವಿರದ ಐದುನೂರು. Medical sir?
Same five thousand five hundred.
Five thousand five hundred. ಮತ್ತು ಇದು ಎಮ್ ಐ ಎಸ್ದು?
M I S ಅವ್ರು ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅದ್ರ ಮೇಲೆ ಅದು.
ಓಕೆ, ಇವಾಗ ಟ್ವೆಂಟಿ ತೌಸಂಡ್ ಇನ್ವೆಸ್ಟ್ ಮಾಡ್ತಾರಂತಂದರೆ?
ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟೋದು ಅವ್ರಿಗೆ.
ಓಕೆ, ಅದೇನು ಅಪ್ಲಿಕೇಶನ್ ಫೀಸು ಅಂತ ಏನಿರಲ್ಲ?
ಇಲ್ಲ, ಇದಕ್ಕೆಲ್ಲದಕ್ಕೂ ಮೆಂಬರ್ಶಿಪ್ ಚಾರ್ಜ್ ಐದು ಸಾವಿರದ ಐದುನೂರು ರೂಪಾಯಿ ಇದೆ ಇದು.
ಹ್ಞೂ.
ಅದು ಎಲ್ಲ ಇನ್ಕ್ಲೂಡಿಂಗ್ ಇದೆ ಇವಾಗ ಇದು.
ಇವಾಗ ನೀವು ವಸತಿ ಯೋಜನೆಗೆ ಟ್ವೆಂಟಿ ಫೈವ್ ತೌಸಂಡ್ ಹೇಳಿದ್ರಿ, ಇದು ಫೈ ಇದರಲ್ಲಿ ಫೈವ್ ತೌಸಂಡ್ ಇನ್ಕ್ಲೂಡಿಂಗ್ ಆಗುತ್ತಾ ಇದು?
ಹೌದು. ಏನು ಮೇಡಮ್? ಹಾಂ, five thousand five hundred including ಇದೆ ಅದಕ್ಕೆ.
ಓಕೆ, ಅದು ಮತ್ತೆ ಎಕ್ಸ್ಟ್ರಾ ಫೈವ್ ತೌಸಂಡ್ ಕೊಡುವಾಗಿಲ್ಲ ಅವರು?
ಕೊಡಂಗಿಲ್ಲ ಕೊಡಂಗಿಲ್ಲ, ಯಾವುದಕ್ಕೂ ಕೊಡಂಗಿಲ್ಲ, ಎಲ್ಲ ಇನ್ಕ್ಲೂಡ್ ಆಗಿ ಬಂದಿದೆ ಇದು.
ಓಕೆ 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 ಹಾಂ ಸರ್.
ಇದಿಷ್ಟು ಮಾಡ್ಲಿಕ್ಕೆ ಕಾರಣಗಳಂದರೆ ಇವರಿಗೆ ಒಂದು ಸ್ಮಾರ್ಟ್ ಕಾರ್ಡ್ ಅಂತ ಬರುತ್ತೆ ಮೇಡಮ್ ಇದು.
ಹಾಂ ಸರ್.
ಆ ಕಾರ್ಡ್ದಿಂದನೇ ಎಲ್ಲಾನು ರೊಟೇಷನ್ಸ್ ಇರುತ್ತೆ ಇವರಿಗೆ, ಪ್ರತಿಯೊಬ್ಬರಿಗೂ.
ಹಾಂ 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 ಹಾಂ
ಯಾಕಂದರೆ ಇವ್ರದ್ದು ಏನಂತ ಡೀಟೇಲ್ಸ್ ನಮ್ಗೆ ಗೊತ್ತಿರ್ಬೇಕಲ್ಲ,
ಹ್ಞೂ ಹೌದು ಸರ್.
ಅದಕ್ಕೆ ಕಾರ್ಡ್ ಕೊಟ್ಟಿದ್ದೀವಿ ಅವರಿಗೆ. ಆ ಕಾರ್ಡ್ ಮೇಲೆ ಜನ್ರೇಟ್ ಇರುತ್ತೆ, ಕಾರ್ಡ್ ಮೇಲೆ ಮೂವ್ಮೆಂಟ್ ಇರುತ್ತೆ ಅವ್ರಿಗೆ.
ಅಂದರೆ ಪ್ರತಿ ಪರ್ಸನ್ಗೂ ಕಾರ್ಡ್ ಇದೆ ಅದು?
ಪ್ರತಿ ಸಿಂಗಲ್ ಪರ್ಸನ್ಗೂ ಕಾರ್ಡ್ ಇದೆ
ಓಕೆ, ಹಾಂ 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 ಹಾಂ
ಮೇಡಮ್. ಏನು ಮಾಡ್ತಾರೆ ಗೊತ್ತಾ, ಇವಾಗ ಮೆಡಿಕಲ್ ನಾನು ಇನ್ಸೂರೆನ್ಸ್ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ ಅಂತ ಹೇಳ್ತಾರೆ.
ಹ್ಞೂ.
ಎಷ್ಟು ಗ್ಯಾರಂಟಿ? ಗ್ಯಾರಂಟಿ ಇಲ್ಲ ನಮಗೆ.
ಆ ಕಾರ್ಡ್ ಅದು ಕಾರ್ಡ್ ಹೆಸರೇನು ಸರ್?
ಇದೆ ಎಸ್ ಎನ್ ಸಿ ಟಿ ಇದನ್ನೇ ಇದೆ ಆಲ್ರೆಡಿ.
ಯಾವುದು sir?
Shri nature charitable trust ಅಂತ ಹೇಳಿ S N C T card ಅಂತ ಇದೆ ಮೇಡಮ್ ಅದು.
ಓಕೆ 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 ಹಾಂ ಹಾಂ ಅದೇ ಕಾರ್ಡ ಮಾಡಿಸಿರ್ಬೇಕು ಅವರು.
ಅದೇ ಕಾರ್ಡೇ ಇರೋದು ಮೇಡಮ್ ಅದು.
ಹಾಂ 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 ಹಾಂ
ಆಮೇಲೆ ಇದ್ರ ಜೊತೆನೂ ನಮ್ಮ ಸಂಸ್ಥೆಯಿಂದ ನಾವು ಮತ್ತೆ ಏನು ಯಾವ್ದು ಮಾಡ್ತೀವಿ ಅಂತಂದರೆ ಟೋಟಲಾಗಿ ಅಂದರೆ ನಾವು ಹೊರಗಡೆ ನಾವು ಏನು ಮಾಡ್ತಾ ಇದ್ದೀವಿ ಪ್ರೋಗ್ರಾಮ್ಸ್ಗಳು ಅಂತಂದರೆ ಹಸಿದವನೇ ಬಲ್ಲ ಅನ್ನದ ಮೌಲ್ಯ ಅಂತ ಹೇಳಿ ಒಂದು ಅನ್ನದಾಸೋಹ ಮಾಡ್ತೀವಿ ನಾವು
ಹಾಂ ಹ್ಞೂ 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 ಹಾಂ ಸರ್.
ನಮ್ಮ ಸಂಸ್ಥೆಯಿಂದನೇ.
ಹಾಂ ಸರ್.
ಇದು ಪ್ರೋಗ್ರಾಮ್ ಕಲ್ಚರ್ ಆ್ಯಕ್ಟಿವಿಟೀಸ್ ಅಂತ ಮಾಡ್ತೇವೆ ನಾವು ಇದನ್ನ. ಇದರಿಂದ ಹಾಂ, ಹಸಿದವನೇ ಬ ಹಸಿದವನೇ ಬಲ್ಲ ಅನ್ನದ ಮೌಲ್ಯ.
ಹಸಿದವನಿಗೆ ಅನ್ನ ಬಲ್ಲ ಸರ್ ಇದು? ಹಸಿದವನಿಗೆ ಹಸಿದವನೇ ಬಲ್ಲ ಅನ್ನದ ಮೌಲ್ಯ. ಹಾಂ ಸರ್.
ಇದು ಟೋಟಲು ನಾವು ಫುಡ್ ಡೊನೇಟ್ ಮಾಡ್ತೀವಿ ಒಂದು ಪ್ರೋಗ್ರಾಮ್.
ಹ್ಞೂ ಹ್ಞೂ ಹಾಂ ಸರ್. ಹಾಂ
ಸೆಕೆಂಡ್ ಬಂದ್ಬಿಟ್ಟು ಡಾಕ್ಟರ್ಸ್ನ ಕನೆಕ್ಟ್ ಮಾಡಿಕೊಂಡು ಫ್ರೀ ಆಫ್ the treatment ಒಳಗೆ ಮೆಡಿಕಲ್ಸ್ ಕೊಡ್ತೀವಿ.
ಹ್ಞೂ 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 ಹ್ಞೂ
ನೆಕ್ಸ್ಟು ಫ್ರೀ ಎಜುಕೇಷನ್ಸ್ ಒಳಗೆ ಟ್ರೈನಿಂಗ್ಸ್ಗಳು ಕೊಡ್ತೀವಿ.
ಹ್ಞೂ ಹ್ಞೂ
ಇವಿ ಫ್ರೀ ಟ್ರೈನಿಂಗ್ಸ್ಗಳು ಕೊಡ್ತೀವಿ, ನಾಲೆಜ್ಗಳು ಎಜುಕೇಷನ್ಸ್ ಮೇಲೆ.
ಎಜುಕೇಷನ್ ಏನು ಸರ್? ಓಕೆ, ಎಜುಕೇಷನಲ್ಲಿ. ಓಕೆ.
ಸೊ ಅದಾದಮೇಲೆ ಏನು ಮಾಡ್ತೀವಿ, ಕೃಷಿ ಬಗ್ಗೆ ಏನು ಮಾಡ್ತೀವಿ, ಕನ್ಸಲ್ಟ್ ಮಾಡಿಕೊಂಡು ಅವರಿಗೆ ಬರುವಂಥ ಮಾರ್ಗದರ್ಶನ ಕೊಡ್ತೀವಿ ನಾವು ಅವ್ರಿಗೆ.
ಹಾಂ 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 ಹ್ಞೂ ಓಕೆ.
ಇವೆಲ್ಲ ಫ್ರೀ ಆಫ್ ಪ್ರಾಜೆಕ್ಟ್ ಒಳಗೆ ನಾವು ಮಾಡ್ತಾ ಇರ್ತೀವಿ ಇದನ್ನ.
ಹಾಂ ಸರ್.
ಎವ್ರಿ ಮಂತ್ ಒಂದೊಂದು ಪ್ರಾಜೆಕ್ಟ್ನ ಹ್ಯಾಂಡಲ್ ಮಾಡ್ಕೊಂಡು ಬರ್ತೀವಿ ನಾವು ಇದನ್ನ ಟೋಟಲಾಗಿ.
ಓಕೆ ಸರ್. ಹಾಂ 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 ಹಾಂ
ಇದು ಹೆಂಗಂದರೆ ದೊಡ್ಡ ಬಜೆಟ್ ಕಾಣಿಸ್ತೀವಿ ನಾವು ಇದನ್ನ.
ಹ್ಞೂ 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 ಹಾಂ ಸರ್.
ಇದನ್ನು ಇದು ಟೋಟಲಾಗಿ ಏನು ಮಾಡ್ತೀವಿ, ವರ್ಕ್ನ ಹ್ಯಾಂಡಲ್ ಜಾಸ್ತಿ ಮಾಡ್ಕೊತ ಹೋಗ್ತೀವಿ.
ಹ್ಞೂ ಹ್ಞೂ
ಇವಾಗ ನೀವು ಇಷ್ಟು ಮಾಡಿದ್ಮೇಲೆ ಒಂದು ಕ್ವಶನ್ ಬರುತ್ತೆ ನಿಮಗೆ, ಸರ್ ಹೌದು ಇಷ್ಟೆಲ್ಲ ಮಾಡ್ಕೊತ ಹೋಗ್ತೀರಾ, ಮಾರ್ಕೆಟಿಂಗ್ ಯಾಕಾಗಿಲ್ಲ, ಇದು ಪಬ್ಲಿಸಿಟಿ ಯಾಕಾಗಿಲ್ಲ
ಹ್ಞೂ ಹ್ಞೂ ಅದೇ ಆ್ಯಕ್ಚುಲಿ ನನಗೆ ನನ್ನ ಕ್ವಶನ್ ಇದೆ ಸರ್, ಇವಾಗ ನಾ ಕೇಳ್ಬೇಕು ಅನ್ಕೋತಿದ್ದೆ. ಆ್ಯಕ್ಚುಲಿ ಏನೂ ಗೊತ್ತಿಲ್ಲ ಸರ್.
ಮೇಡಮ್, ಯಾಕೆ ಮಾಡಿಲ್ಲ ಅಂತ?
ಹಾಂ ಹಾಂ
ಮೇಡಮ್ ಇದು ಆಲ್ರೆಡಿ ವರ್ಕ್ ಆಗಿ ಭಾಳ ದಿನ ಆಗಿದೆ, ಯಾಕೆ ಮಾಡಿಲ್ಲ ಅಂತ ಮೇಡಮ್ ನಾವು ಮೇಡಮ್ ಇವಾಗ ನನಗೆ ಪಂಚಾಯತಿಗೆ ಹೋಗ್ಬಿಟ್ಟು ಡಂಗರ ಸಾರಿಸೋದು ಹತ್ತು ನಿಮಿಷದ ಕೆಲಸ.
ಹಾಂ ಸರ್. ಹ್ಞೂ ಹ್ಞೂ
ಪಾಳೆ ಕಸ್ಟಮರು ಹತ್ತೋದು ಹತ್ತು ನಿಮಿಷ ಕೆಲಸ.
ಹ್ಞೂ
ಪಾಳೆ ಹತ್ತಿದ ಮೇಲೆ ಗಲಾಟೆ ಆಗೋದು ಹತ್ತು ನಿಮಿಷದ ಕೆಲಸ.
ಹ್ಞೂ ಹ್ಞೂ
ಯಾಕಂತಂದ್ರೆ ಪೇಷನ್ಸ್ ಯಾರಿಗೂ ಇಲ್ಲ ಮೇಡಮ್ ಅವ್ರು ಇವಾಗ.
ಹ್ಞೂ ಹಾಂ ಸರ್.
ಪೇಷನ್ಸ್ ಒಬ್ರಿಗೂ ಇಲ್ಲ ಇವಾಗ ಸಿಂಗಲ್.
ನಿಜ, ಹೌದು ಸರ್, ನಿಜ. ಹಾಂ.
ಈ ಬಾಜು ಹಂಗೆ ಮಟೀರಿಯಲ್ ಬಂತಂದ್ರೆ ನನಗೆ ಯಾಕೆ ಬಂದಿಲ್ಲ ಅಂತ ಹೊಡೆದಾಡ್ತಾನೆ ಅವನು.
ಹ್ಞೂ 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 ಹ್ಞೂ
ನಾವು ಅದಕ್ಕೆ ಏನು ಮಾಡ್ತಾ ಇದ್ವಿ, ನಿನಗೆ ಬೇಕಾ ನೀ ಮಾಡ್ಕೋ, ನಿನ್ನಿಂದ ಎಷ್ಟು ಜನ ಕೊಟ್ಟರು ಒಂದೊಂದು ಒಂದು ಕಾನ್ಸೆಪ್ಟ್.
ಹ್ಞೂ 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 ಹ್ಞೂ
ಸೆಕೆಂಡ್ ಒಂದು ನಾನು ಡಾಟಾ ಮಾಡ್ತೀವಿ, ನಿನಗೆ ಬಂತಾ, ನಿನ್ಗೆ ಉಪಯೋಗ ಇದೆಯಾ, ನೀ ಮಾಡ್ಕೋತೀಯ, ಇಲ್ಲ ಮಾಡ್ಕೋಬೇಡ, ಅಷ್ಟೇ ಕಾನ್ಸೆಪ್ಟ್.
ಹ್ಞೂ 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 ಹ್ಞೂ
ನಾವು ಯಾರಿಗೂ ಇಲ್ಲಿ ಬಲವಂತವಾಗಿ ಯಾರಿಗೂ ಮಾಡ್ತಾ ಇಲ್ಲ ನಾವು.
ಹ್ಞೂ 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 ಹ್ಞೂ
ಆಮೇಲೆ ನಾವು ಹೆಂಗೆ ಮಾಡಿ ಕಾನ್ಸೆಪ್ಟ್ ಹೆಂಗೆ ಮಾಡಿದ್ವಿ, ಒಂದು ಮನೆಗೆ ಹೋದರೆ ಅದ್ರ ಒಂದು ಸಿಂಗಲ್ ಆದರೂ ನಮ್ಗೆ ಬರಲೇಬೇಕು ಅಪ್ಲಿಕೇಶನ್.
ಹ್ಞೂ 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 ಹ್ಞೂ.